ಗ್ರಾಮ ವಿಕಾಸದಿಂದ ಗ್ರಾಮ ಸಂಗಮ ಜನಜಾಗೃತಿ ಕಾರ್ಯಕ್ರಮ. ತಾಲೂಕಿನ ಸೋಮನಾಥಪುರ ಗ್ರಾಮದ ದೇವಳವಾರಪಲ್ಲಿ ಗ್ರಾಮದ ಆದಿಬೈರೇಶ್ವರ ದೇವಾಲಯದ ಆವರಣದಲ್ಲಿ ಗ್ರಾಮ ವಿಕಾಸದಿಂದ ಗ್ರಾಮ ಸಂಗಮ ಜನಜಾಗೃತಿ ಸಭೆಯ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ ಬೆಂಗಳೂರು ವಕೀಲರಾದ ವಿಎಸ್ ಹೆಗಡೆ ಮಾತನಾಡಿ, ಗ್ರಾಮಾಂತರ ಪ್ರದೇಶಗಳಲ್ಲಿ ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ, ಹೆಣ್ಣು ಮಕ್ಕಳ ರಕ್ಷಣೆ, ಸರ್ಕಾರಿ ರಕ್ಷಣೆ, ಸರ್ಕಾರ ಜಮೀನು ಜಾಗ ಅನ್ಯರ ಪಾಲಾಗದೆ ಕಾಪಾಡುವುದೇ ಗ್ರಾಮಗಳ ಯುವಕರ ಜವಾಬ್ದಾರಿ ಆಗಿರುತ್ತದೆ. ಗ್ರಾಮ ವಿಕಾಸದ ಗ್ರಾಮ ಸಂಗಮ ಸೇರಿದಂತೆ ಜನಪರ ಕಾರ್ಯಕ್ರಮಗಳು, ಹಳ್ಳಿಗಳ ಸೊಗಡಿನ ವಿಚಾರಗಳು ಕುರಿತು ಜನರಲ್ಲಿ ಅರಿವು ಮೂಡಿಸಬೇಕಾಗಿದೆ. Bagepalli, chelur ತಾಲೂಕುಗಳಿಂದ ಮಹಿಳೆಯರು ಬಂದಿದ್ದು ಇಂತಹ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿ ಎಲ್ಲಾ ಗ್ರಾಮಗಳು ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕೆಂದು ಮನವಿ ಮಾಡಿಕೊಂಡರು. ಗ್ರಾಮ ವಿಕಾಸದಿಂದ ಗ್ರಾಮ ಸಂಗಮ ಕಾರ್ಯಕ್ರಮದಲ್ಲಿ ದೇವಕುಮಾರ್, ಸೂರ್ಯನಾರಾಯಣ ಸ್ವಾಮಿ, Bagepalli ಹಿರಿಯ ವಕೀಲ ಎಜಿ ಸುಧಾಕರ್, ಸುಜಾತಮ್ಮ, ಪ್ರಾಂತೀಯ ಸಹ ಸಂಯೋಜಕರು ನಾರಾಯಣಪ್ಪ, ಜಿಲ್ಲಾ ಸಂಯೋಜಕ ಜಿಆರ್ ಮುನಿರಾಜ್, ವಿಕಾಸ ಕೇಂದ್ರಗಳ ಶ್ರೀರಂಗಪ್ಪ, ದಯಾನಂದ್, ತಾಸು ಯೋಜಕಿ ವಿ ರಾಧಮ್ಮ ಇತರರು ಇದ್ದರು. ವರದಿ ರಾಮಾಂಜನೇಯ ಎಸ್.
ఏం పనిచేయి. ప్రాణం ఉంది కాబట్టి చెవి పనిచేస్తుంది, కన్ను పనిచేస్తుంది, నాలుక, అలాగే పంచ జ్ఞానేంద్రియాలు పనిచేస్తున్నాయి. గొప్ప ఎవరు ఇక్కడ అంటే ప్రాణం. కానీ ప్రాణం ఎలా ఉంది? సైలెంట్గా ఉంది. ఎప్పుడో నేను గొప్ప అని ఎప్పుడు చెప్పనే లేదు. అది ఉంది కాబట్టి వీళ్ళంతా ఎగురుతున్నారు. ప్రాణం ఎప్పుడైతే నేను అట్లా ఒకసారి రోడ్డు వేసుకొని వస్తాను అని బయలుదేరిందో, ఈ కన్నులు చెవులను స్వామి మీరు పోవద్దండి, మేము మా నుంచి చేయలేదు అని ఏడుపు మొదలెట్టాయి. ఎవరు ఎవరు ఇప్పుడు గొప్ప ఎవరు? ప్రాణం గొప్ప. కానీ ప్రాణం మాత్రము ఎవరు జగడానికి పోలే, గొడవ పడలే, నేను గొప్ప అని ఎప్పుడు అహంకరించలే, ఊరికే ఉంది. మిగతా వాళ్ళంతా ఎగురుతారనమాట. మనం కూడా అంతేనంట. మనం లేకుండా ఏం నిలిచిపోయలే, కానీ ఎగురుతాం మనం కూడా. నేను లేకుంటే అయ్యలేదు, నేను లేకుంటే మీరు ఎట్లా దొరుకుతారు చూస్తాం అని ఇంట్లో మనం కూడా అంటూ ఉంటాం. కాబట్టి నిజంగా ఎవరైతే అందరికీ ఆధారంగా ఉన్నారో ఆయన మాత్రము ఊరికే ఉంటాడంట, ఎక్కడ ఎగురుడు, తనుకుడు.
కాబట్టి ఐకమత్యం అనేది చాలా అవసరం ఒక కుటుంబానికి కానీ. పూర్వము ఒక 40 ఏళ్ళ కింద చూసాం మనం కుటుంబాలు ఎలా ఉండేవంటే.
ಇವತ್ತು ಗ್ರಾಮದಲ್ಲಿ ಗ್ರಾಮ ಸಂಗಮ ಅಂತಕ್ಕಂಥ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ವಿಶೇಷತೆ ಏನಂದರೆ, ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಯುವಜನರನ್ನು, ಮಹಿಳೆಯರನ್ನು, ಗ್ರಾಮಸ್ಥರನ್ನು ಒಂದು ಕಡೆ ಸೇರಿಸಿ ಗ್ರಾಮ ಅಂದರೆ ಹೇಗಿರಬೇಕು, ಒಂದು ಐಡಿಯಲ್ ಗ್ರಾಮ ಅಂದರೆ ಆ ಗ್ರಾಮದಲ್ಲಿರಬೇಕಾಗಿರ್ತಕ್ಕಂಥ ಎಲ್ಲ ಗುಣಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾದ ತರಬೇತಿಯನ್ನು ಕೊಡ್ತಕ್ಕಂಥ ಅವರ ಮನವೊಲಿಸುವಂಥ ಕಾರ್ಯಕ್ರಮ ಆಗ್ತಾ ಇದೆ. ನನಗೆ ಈ ಸಿಲೆಬಸ್ಸನ್ನು ನೋಡಿದಾಗ ಎಷ್ಟು ಸಂತೋಷ ಆಗುತ್ತೆ ಅಂದರೆ, ನಿಜವಾಗ್ಲೂ ಕೂಡ ಈ ಗ್ರಾಮದಲ್ಲಿರ್ತಕ್ಕಂಥವ್ರು ಎಷ್ಟು ಸೌಹಾರ್ದತೆಯಿಂದ ಇರಬೇಕು, ತಮ್ಮ ಗ್ರಾಮದ ಅಭಿವೃದ್ಧಿಗೆ ಏನೆಲ್ಲ ವ್ಯವಸ್ಥೆಗಳಿರಬೇಕು, ಆ ಗ್ರಾಮದ ವ್ಯವಸ್ಥೆಗಳು ಸುಗಮವಾಗಿ ಮತ್ತು ಒಂದು ಒಳ್ಳೆಯ ಗ್ರಾಮ ಆಗಬೇಕಾದ್ರೆ ಪೂರಕವಾಗಿ ಬೇಕಾಗಿರ್ತಕ್ಕಂಥದ್ದನ್ನು ನಾವು ಹೇಗೆ ರೂಪಿಸ್ಕೊಳ್ಳಬೇಕು ಅನ್ನೋದ್ರ ಬಗ್ಗೆ ತರಬೇತಿಯನ್ನು ಕೊಡ್ತಕ್ಕಂಥದ್ದು ಒಂದು ವಿಶೇಷತೆ. ಇವತ್ತಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಗ್ರಾಮಸ್ಥರನ್ನು, ಗ್ರಾಮ ಹೆಂಗಿರಬೇಕು ಅನ್ನೋದನ್ನು, ಗ್ರಾಮದ ವಾತಾವರಣವನ್ನು, ಗ್ರಾಮದ ಸಮೃದ್ಧತೆಯನ್ನು ಕಳ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬೇರೆ ಊರುಗಳಿಗೆ ಹೋಗಬೇಕು, ಕೆಲಸ ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಗ್ರಾಮಗಳನ್ನು ಮರೆತೋಗ್ತಾ ಇದ್ದಾರೆ. ಗ್ರಾಮ ಅಂತಂದರೆ ಅದು ನಮ್ಮ ದೇಶ, ನಮ್ಮ ಆಸ್ತಿ, ನಮ್ಮ ಭೂಮಿ. ಈ ಗ್ರಾಮದಲ್ಲಿ ಇರಬೇಕಾಗಿರ್ತಕ್ಕಂಥ ಸವಲತ್ತುಗಳೆಲ್ಲ ಕೂಡ ನಮಗೆ ಪೂರ್ವಜರು ಕೊಟ್ಟಿದ್ರು. ನಮ್ಮ ನಿಸರ್ಗ ನೈಸರ್ಗಿಕವಾಗಿ ನಮಗೆಲ್ಲ ಸಿಗ್ತಾ ಇತ್ತು. ಆದರೆ ಇವತ್ತೆಲ್ಲವನ್ನು ಕೂಡ ಮಾನವನ ದುರಾಸೆಯಿಂದ ಎಲ್ಲ ಕಳ್ಕೊಳ್ತಾ ಇದ್ದೀವಿ. ಆ ದುರಾಸೆಯಿಂದಾಗಿ ನಮ್ಮ ಇಡೀ ಮನುಕುಲದ ವ್ಯವಸ್ಥೆನೇ ಅವ್ಯವಸ್ಥೆ ಆಗಿದೆ. ಅದನ್ನು ಮತ್ತೆ ವಾಪಸ್ ತಗೊಂಬರ್ಬೇಕು. ಗ್ರಾಮದಲ್ಲಿರ್ತಕ್ಕಂಥ ವಾತಾವರಣ, ಸುಂದರ ಪರಿಸರ, ಸೌಹಾರ್ದತೆ ಎಲ್ಲವನ್ನು ಕೂಡ ಪುನರ್ಸ್ಥಾಪಿಸಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಗ್ರಾಮ ಸಂಗಮ ಕಾರ್ಯಕ್ರಮ ಆಯೋಜನೆ ಆಗಿದೆ. ಎಲ್ಲ ವಿಚಾರಗಳ ಬಗ್ಗೆ ಇಲ್ಲಿ ಚರ್ಚೆ ಆಗ್ತದೆ. ಈ ಚರ್ಚೆ ಮೂಲಕ ಪ್ರತಿಯೊಬ್ಬರು ಕೂಡ ತಮ್ಮ ಗ್ರಾಮಕ್ಕೆ ಹೋಗಿ ಗ್ರಾಮದಲ್ಲಿ ನಮ್ಮ ಗ್ರಾಮಕ್ಕೆ ಏನು ಜನರು ಸುಖ ಸಂತೋಷದಿಂದ ಬಾಳಬೇಕೋ ಅವೆಲ್ಲವನ್ನ ವ್ಯವಸ್ಥೆ ತಾವೇ ಮಾಡ್ಕೊಳ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ತುಂಬ ಸಂತೋಷವಾಗಿ ಪಾಲ್ಗೊಂಡಿದ್ದಾರೆ. ಇದರ ಯಶಸ್ವಿ ಕಾಣಲಿ ಅಂತೇಳಿ ನಾನು ಬಯಸ್ತಾ ಇದ್ದೇನೆ ಅಂತೇಳಿ AG Sudhakar, Bagepalli ಯಲ್ಲಿ ವಕೀಲನ ಕೆಲಸ ಮಾಡ್ತಾ ಇದ್ದೇನೆ.
ಗ್ರಾಮ ವಿಕಾಸ ಸಂಗಮ ಅನ್ನುವಂತಹ ಅನೇಕ ಗ್ರಾಮಗಳ ಎಲ್ಲ ಹಿರಿಯರನ್ನ, ಗ್ರಾಮಸ್ಥರುಗಳನ್ನ ಒಟ್ಟಿಗೆ ಸೇರಿಸಿ ನಡೆಸಿರ್ತಕ್ಕಂತಹ ಕಾರ್ಯಕ್ರಮ ಇದು. ಗ್ರಾಮ ಗಟ್ಟಿಯಾದರೆ ದೇಶ ಗಟ್ಟಿಯಾದೀತು ಅನ್ನುವಂತಹ ಹಿನ್ನೆಲೆಯಲ್ಲಿ ಗ್ರಾಮವನ್ನ ಗಟ್ಟಿಗೊಳಿಸುವ, ಗ್ರಾಮವನ್ನ ಸಮೃದ್ಧಗೊಳಿಸುವ, ಗ್ರಾಮವನ್ನು ಸ್ವಾವಲಂಬಿಗೊಳಿಸುವ, ಗ್ರಾಮದ ರಕ್ಷಣೆಯನ್ನು ಗ್ರಾಮಸ್ಥರೇ ಮಾಡಿಕೊಳ್ಳುವಂತಹ ಮನಸ್ಥಿತಿಯನ್ನು ಗ್ರಾಮಸ್ಥರಲ್ಲಿ ಉಂಟು ಮಾಡುವುದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತುಂಬ ಯಶಸ್ವಿಯಾದಂತಹ ಕಾರ್ಯಕ್ರಮ ಇದು. ಮತ್ತು ಈ ಕಾರ್ಯಕ್ರಮದ ಮೂಲಕ ಇಡೀ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವ ಪ್ರಯತ್ನವನ್ನು ಕೂಡ ಈ ಕಾರ್ಯಕ್ರಮದ ಆಯೋಜಕರು ಮಾಡಿದ್ದಾರೆ. ತುಂಬ ಸಂತೋಷವಾದಂಥ ವಿಚಾರ. ಒಂದು ಗ್ರಾಮ ಸಮೃದ್ಧವಾದ ಗ್ರಾಮ ಆಗಬೇಕು ಅಂತಂದರೆ ಅಲ್ಲಿ ಅತ್ಯುತ್ತಮವಾದಂತಹ ಸಾಮರಸ್ಯ ಇರಬೇಕು. ಜಾತಿ ಜಾತಿಗಳ ಮಧ್ಯೆ ಇರತಕ್ಕಂತಹ ಭಿನ್ನಾಭಿಪ್ರಾಯಗಳು ದೂರ ಆಗಿ ಒಂದು ಗ್ರಾಮ ಸಮೃದ್ಧವಾಗಿ ಬೆಳಿಬೇಕಾದ್ರೆ ಆ ಗ್ರಾಮದಲ್ಲಿಯ ಕುಟುಂಬಗಳು ಕೂಡ ಸಮಗ್ರವಾಗಿ ಬೆಳವಣಿಗೆಯನ್ನು ಹೊಂದಬೇಕು. ಇವತ್ತಿನ ದಿನಗಳಲ್ಲಿ ಕುಟುಂಬಗಳು ನಾಶವಾಗುತ್ತಾ ಇರತಕ್ಕಂತಹ ಇವತ್ತಿನ ದಿನಗಳಲ್ಲಿ ಕುಟುಂಬವನ್ನು ಕೂಡ ಭದ್ರಗೊಳಿಸಬೇಕು. ಸ್ವಾವಲಂಬಿಯಾಗಿ ಬದುಕುವ ಜೊತೆ ಜೊತೆಗೆ ನಾವು ನಮ್ಮ ಸ್ವದೇಶಿ ವಿಚಾರಗಳನ್ನು ಮೈಗೂಡಿಸ್ಕೊಳ್ಳಬೇಕು. ಸ್ಥಳೀಯವಾದಂತಹ ಸಂಸ್ಕೃತಿ, ಸ್ಥಳೀಯವಾದಂತಹ ಸಂಪ್ರದಾಯ ಹಾಗೂ ಸ್ಥಳೀಯವಾದಂತಹ ವಿಚಾರಗಳಿಗೆ ಹೆಚ್ಚಿನ ಮಾನ್ಯತೆ ಸಿಗುವಂತಹ ಒಂದು ವಿಚಾರವನ್ನು ಈ ಒಂದು ಕಾರ್ಯಕ್ರಮದ ಮೂಲಕ ಗ್ರಾಮಸ್ಥರುಗಳಿಗೆ ತಿಳಿ ಹೇಳ್ತಕ್ಕಂತಹ ಕೆಲಸವನ್ನು ಮಾಡಲಾಗಿದೆ. ಇದೊಂದು ಯಶಸ್ವಿ ಕಾರ್ಯಕ್ರಮ ಅಂತ ಹೇಳ್ಬೋದು. ಮತ್ತು ಈ ಕಾರ್ಯಕ್ರಮದ ಮೂಲಕ ಇಡೀ ಗ್ರಾಮ ಅತ್ಯುತ್ತಮವಾದ ಗ್ರಾಮ ಆಗಬೇಕು, ಮಾದರಿ ಗ್ರಾಮ ಆಗಬೇಕು. ಒಂದು ಕುಟುಂಬ ಹೇಗೆ ಮಾದರಿ ಆದರೆ ಒಂದು ಅತ್ಯುತ್ತಮ ಗ್ರಾಮ ಆಗುತ್ತೋ ಹಾಗೆ ಅತ್ಯುತ್ತಮವಾದಂತಹ ಗ್ರಾಮದ ಮೂಲಕ ಸುಂದರವಾದ, ಸಮಗ್ರವಾದಂತಹ, ಸಶಕ್ತವಾದಂತಹ ಭಾರತವನ್ನು ಕಟ್ಟುವ ಕೆಲಸವನ್ನು ನಾವೆಲ್ಲ ಮಾಡಬೇಕು ಅನ್ನುವಂತಹ ಸಂದೇಶವನ್ನು ಈ ಕಾರ್ಯಕ್ರಮದ ಮೂಲಕ ಸಾರಲಾಗಿದೆ. VS Hegde ಅಂತ ನನ್ನ ಹೆಸರು. ನಾನು ವೃತ್ತಿಯಲ್ಲಿ ವಕೀಲ, ಹೈಕೋರ್ಟ್ನಲ್ಲಿ ಹಿರಿಯ ವಕೀಲನಾಗಿ ಕೆಲಸ ಮಾಡ್ತಾ ಇದ್ದೀನಿ.